ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಳ್ಳಿ. ವೀಕ್ಷಕರೇ, ಇಡೀ ರಾಜ್ಯಾದ್ಯಂತ ಸಾಕಷ್ಟು ಚರ್ಚೆ ಆಗ್ತಿರುವಂತಹ ಕಲಬುರಗಿಯ ಚಿತ್ತಾಪುರದಲ್ಲಿ ಪಥಸಂಚಲನ ವಿಚಾರ ಈಗ ರಾಜಕೀಯ ಸ್ವರೂಪವನ್ನ ಪಡ್ಕೊಂಡಿರುವಂತದ್ದು. ಅಂದ್ರೆ ನೇರವಾಗಿ rss ಅಂತ ಹೇಳಿಲ್ಲ, ಸಾರ್ವಜನಿಕ ಸ್ಥಳಗಳಲ್ಲಿ, ಅದರಲ್ಲೂ ಸರ್ಕಾರಿ ಜಾಗಗಳಲ್ಲಿ ಸಂಘ ಸಂಸ್ಥೆಗಳು ಮಾಡುವಂತಹ ಕಾರ್ಯಕ್ರಮಗಳಿಗೆ ಅನುಮತಿ ಬೇಕು ಅಂತ ಕೇಳಿರುವಂತದ್ದು. rss ನಿಂದ ಪಥ ಪಥಸಂಚಲನಕ್ಕೆ ಅನುಮತಿ ಸಂಬಂಧಪಟ್ಟಂತೆ ತಹಸೀಲ್ದಾರ್ ಅವರು ನಿರಾಕರಣೆ ಮಾಡಿರುವಂತದ್ದು ಕೋರ್ಟ್ನ ನ್ಯಾಯಾಲಯದ ಅಂಗಳದಲ್ಲಿ ಇರುವಂತದ್ದು. ಇದರ ಬೆನ್ನಲ್ಲೇ ಸರ್ಕಾರ ಅಂದ್ರೆ ಆ ಅಲ್ಲಿನ ಸ್ಥಳೀಯವಾಗಿ ಬೇರೆ ಬೇರೆ ಸಂಘಟನೆಗಳು ಕೂಡ ಪಥಸಂಚಲನಕ್ಕೆ ಆ ಏನು ಅನುಮತಿಯನ್ನ ಕೇಳಿರುವಂತದ್ದು. ಈ ಎಲ್ಲಾ ಹಿನ್ನೆಲೆಯಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ರಾಜಕೀಯ ಯಾಕೆ ಸ್ವರೂಪ ತೆಗೆದುಕೊಳ್ತು, ಸೊ ಈ ಈ ಮುಂದೆ ಏನೇನ್ ಆಗುತ್ತೆ, ಇವೆಲ್ಲ ಕೂಡ ಮಾತಾಡೋದಕ್ಕೆ ನಮ್ ಜೊತೆ ಹಿಂದೂ ಜನಜಾಗೃತಿ ಸಮಿತಿಯ ರಾಜ್ಯ ವಕ್ತಾರರಾದಂತ ಮೋಹನ್ ಗೌಡ ಅವ್ರು ನಮ್ ಜೊತೆ ಇದ್ದಾರೆ. ಮೋಹನ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ, ಸ್ವಾ ನಮಸ್ತೆ.
ಈಗ ಚಿತ್ತಾಪುರದಲ್ಲಿ ಪಥಸಂಚಲನ ಸಂಬಂಧಪಟ್ಟಂತೆ ಮಾಡ್ತೀರಾ ನೀವು?
ಖಂಡಿತವಾಗಿ ಸರ್, ಪ್ರತಿ ವರ್ಷ ಅಲ್ಲಿ ಚಿತ್ತಾಪುರದಲ್ಲಿ ಮರಿ ಖರ್ಗೆ ಅವರ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಕಳೆದ ಬಾರಿಯೂ ಅವರ ಒಂದು ಸವಾಲಿಗೆ ಸರಿಯಾದ ಏಟನ್ನ ಕೊಟ್ಟಿದ್ವಿ. ಈ ಹಿಂದೆ ಅವರು ಸವಾಲ್ ಹಾಕಿದ್ರು, ನೀವು ಇಲ್ಲಿ ಚಿತ್ತಾಪುರದಲ್ಲಿ ಮಾಡಿ ತೋರಿಸಿ ಅಂತೇಳಿ. ಆಗ ಬಹುದೊಡ್ಡ ಪ್ರಮಾಣದಲ್ಲಿ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಎಲ್ಲ ಸ್ವಯಂ ಸೇವಕರು ಸ್ಥಳೀಯರು ಸೇರಿಕೊಂಡು ಅಲ್ಲಿ ಅತ್ಯಂತ ಯಶಸ್ವಿಯಾಗಿ
ಹ್ಮ್ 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 ಹ್ಮ್
ಅವರ ತವರೂರಿನಲ್ಲಿ ಅವರಿಗೆ ಮುಖಭಂಗ ಆಗುವ ಹಾಗೆ, ಕಪಾಳ ಮೋಕ್ಷ ಆಗುವ ಹಾಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ವಯಂ ಸೇವಕರು ಅತ್ಯಂತ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಬಂದು ಅವರಿಗೆ ಕಪಾಳ ಮೋಕ್ಷವನ್ನ ಮಾಡಿದ್ರು.
ಹ್ಮ್ ಹ್ಮ್
ಅಷ್ಟೇ ಅಲ್ಲ, ಆ ಸಂದರ್ಭದಲ್ಲಿ ಒಂದು ಯುವ ಬ್ರಿಗೇಡ್ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದಾಗ ಅವರು ಆ ಕಾರ್ಯಕ್ರಮಕ್ಕೆ ನಿಷೇಧವನ್ನ ಇದೇ ತರ ತಂದಿದ್ರು.
ಹ್ಮ್
ಆ ಜಿಲ್ಲಾಧಿಕಾರಿಗಳ ಮೇಲೆ ಒತ್ತಡವನ್ನ ಹಾಕಿ ಆ ಕಾರ್ಯಕ್ರಮಕ್ಕೆ ಕೊಟ್ಟಿದ್ದಂತ ಅನುಮತಿಯನ್ನ ಕ್ಯಾನ್ಸಲ್ ಮಾಡಿ ಬಹಳಷ್ಟು ರದ್ದಾಂತವನ್ನ ವಿವಾದವನ್ನ ಮಾಡ್ತು.
ಹ್ಮ್
ನಂತರ ಕರ್ನಾಟಕ ಉಚ್ಚ ನ್ಯಾಯಾಲಯ ಅಲ್ಲಿ ನಮಗೆ ಕಾರ್ಯಕ್ರಮ ಮಾಡ್ಲಿಕ್ಕೆ ಅವಕಾಶ ಕೊಡ್ತು. ಆ ಅವಕಾಶವನ್ನ ಕಾನೂನುಬದ್ಧವಾಗಿ ಬಳಸ್ಕೊಂಡು ಕಾನೂನು ಬಾಹಿರವಾಗಿ ಮೆರಿತಾ ಇರುವಂತ, ಅಧಿಕಾರ ದುರ್ಬಳಕೆ ಮಾಡ್ತಾ ಇರುವಂತ ಪ್ರಿಯಾಂಕ್ ಖರ್ಗೆ ಅವರಿಗೆ ಸರಿಯಾದ ಉತ್ತರವನ್ನ ಮೂರು ಬಾರಿ ನೀಡಲಾಗಿದೆ.
ಹ್ಮ್
ಈ ಮೂರು ಬಾರಿಯೂ ಸಂವಿಧಾನಬದ್ಧವಾಗಿ ಕಾನೂನುಬದ್ಧವಾಗಿ ಉತ್ತರ ಕೊಟ್ಟಾಗಲೂ ಆ ಒಂದು ಘಟನೆಯಿಂದ ಪಾಠ ಕಲಿಯದ ಪ್ರಿಯಾಂಕ್ ಖರ್ಗೆ ಅವರು ತಮ್ಮ ಅಧಿಕಾರವನ್ನ ದುರ್ಬಳಕೆ ಮಾಡಿಕೊಂಡು ಈ ಬಾರಿಯೂ ಸಹ ತಮ್ಮ ಅಟ್ಟಹಾಸವನ್ನ ಮೆರಿತಾ ಇದ್ದಾರೆ. ಹಿಂದಿನ ದಿನ ಯಾವಾಗ ಇದೇ ತಿಂಗಳ ಅಕ್ಟೋಬರ್ ತಿಂಗಳಿನಲ್ಲಿ ಆ ಒಂದು ಆ ಪಥಸಂಚಲನ ಆಯೋಜನೆ ಆಗಿತ್ತು. ಆ ಪಥಸಂಚಲನಕ್ಕೆ ಕೊನೆ ಕ್ಷಣದಲ್ಲಿ ಯಾವಾಗ ನಾವು ಮುನ್ಸಿಪಾಲ್ಟಿಯಿಂದ ಆರು ಸಾವಿರ ರೂಪಾಯಿಗಳ ಬ್ಯಾನರ್ ಕಟ್ಲಿಕ್ಕಾಗಿ, ಬಂಟಿಂಗ್ಸ್ ಕಟ್ಲಿಕ್ಕಾಗಿ, ಫ್ಲೆಕ್ಸ್ ಅನ್ನ ಹಾಕ್ಲಿಕ್ಕಾಗಿ ಅನುಮತಿಯನ್ನು ಫೀಸ್ ಅನ್ನ ಕಟ್ಟಿ, ಕಾನೂನು ಪ್ರಕಾರವಾಗಿ ಫೀಸ್ ಅನ್ನ ಕಟ್ಟಿ ಅನುಮತಿ ಪಡ್ಕೊಂಡಾಗ್ಲೂ ಅನುಮತಿ ಪಡ್ಕೊಂಡು ಹಾಕಿದ ಫ್ಲೆಕ್ಸ್ ಅನ್ನ ರಾತ್ರೋರಾತ್ರಿ ಪೊಲೀಸರನ್ನ ಉಪಯೋಗ ಮಾಡಿಕೊಂಡು, ನಗರ ಪಾಲಿಕೆ ಅಧಿಕಾರಿಗಳನ್ನ ಉಪಯೋಗ ಮಾಡಿಕೊಂಡು ರಾತ್ರೋರಾತ್ರಿ ಆ ಫ್ಲೆಕ್ಸ್ ಗಳನ್ನ ಕಿತ್ತು ಹಾಕಿ ಕಾನೂನು ಬಾಹಿರ, ಸಂವಿಧಾನ ಬಾಹಿರ ಅಧಿಕಾರ ದುರ್ಬಳಕೆಯ ಕುಕೃತ್ಯವನ್ನ ಮಾಡಿದ್ರು. ಅಷ್ಟೇ ಅಲ್ಲ, ನಮ್ಗೆ ಆ ಏನಂತ ಹೇಳಿದ್ರೆ ಇದೆಲ್ಲ ಫೀಸ್ ಅನ್ನ ತೆಗೆದುಕೊಂಡು ಇವ್ರು ಹೇಳ್ತಾರೆ ಪದೇ ಪದೇ ನೀವು ಅನುಮತಿ ತೆಗೆದುಕೊಂಡು ಪಥಸಂಚಲನ ಮಾಡಿ ಅಂತೇಳಿ. ಅನುಮತಿ ತೆಗೆದುಕೊಂಡು ಪಥಸಂಚಲನಕ್ಕೆ ಅರ್ಜಿ ಹಾಕಿದಾಗ್ಲೂ ಸಹ ಅಲ್ಲಿ ಅಧಿಕಾರವನ್ನ ದುರ್ಬಳಕೆ ಮಾಡಿ ಕಾನೂನನ್ನ ಕೈಗೆತ್ಕೊಂಡು ಅನುಮತಿಯನ್ನ ನಿರಾಕರಣೆ ಮಾಡಿದ್ರು. ಅದಕ್ಕೆ ಕಲಬುರಗಿ ನ್ಯಾಯಾಲಯ ಹಿಂದಿನ ವಾರ ಕಪಾಳ ಮೋಕ್ಷ ಮಾಡಿ ನಮಗೆ ಅನುಮತಿಯನ್ನ ನೀಡಿದೆ. ಆದರೆ ಈಗ ಪುನಃ ಅಲ್ಲಿ ಅವರದ್ದೇ ಕೆಲವೊಂದು ಭೀಮ್ ಆರ್ಮಿಯಂತೆ ಬೇರೆ ಬೇರೆ ಸಂಘಟನೆಯವರು, ಕ್ರೈಸ್ತ ಸಂಘಟನೆಗಳು, ಮುಸ್ಲಿಂ ಸಂಘಟನೆಗಳು ಯಾವ ದಿನ ನವೆಂಬರ್ ಎರಡರಂದು ಯಾವ ದಿನ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಪಥಸಂಚಲನದ ಆಯೋಜನೆ ಮಾಡಿತ್ತೋ ಅದೇ ದಿನ ಉದ್ದೇಶಪೂರ್ವಕವಾಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾನೂನುಬದ್ಧ ಸಂವಿಧಾನಬದ್ಧಂತ ಪಥಸಂಚಲನವನ್ನ ದಮನ ಮಾಡ್ಲಿಕ್ಕಾಗಿ, ಅದನ್ನ ಹಾಳ ಮಾಡ್ಲಿಕ್ಕಾಗಿ ಪುನಃ ಅವರು ಈ ರೀತಿ ಕುತಂತ್ರವನ್ನ ಮಾಡ್ತಾ ಇರೋದನ್ನ ಸಮಾಜ ನೋಡ್ತಾ ಇದೆ.
ಮೋಹನ್ ಅವರು ಈಗ ಅವರು ಈಗ ನೀವು ಆರ್ ಎಸ್ ಮೋಹನ್ ಈಗ rss ಇಂದ ಪಥಸಂಚಲನಕ್ಕೆ ಅವಕಾಶ ಕೇಳಲಾಗಿದೆ. ಈಗ ದಲಿತ ಆರ್ಮಿ ಬೇರೆ ಬೇರೆ ಸಂಘಟನೆಗಳು ಆ ಪಥಸಂಚಲನ ಮಾಡೋದಕ್ಕೆ ಅವಕಾಶ ಕೇಳಿರೋ ತಪ್ಪ ನಿಮ್ ಪ್ರಕಾರ? ಯಾಕೆ ಮಾಡ್ಬಾರ್ದು ಅವರು?
ನೋಡಿ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಶತಮಾನೋತ್ಸವದ ನಿಮಿತ್ತ ಎಲ್ಲಾ ಕಡೆಗಳಲ್ಲಿ ನಾವು ಪಥಸಂಚಲನವನ್ನ ಮಾಡ್ತಾ ಇದ್ದೇವೆ. ಈಗ ಅವರು ಪಥಸಂಚಲನಕ್ಕೆ ಕೇಳೋದ್ರ ಬಗ್ಗೆ ನಾವು ಯಾವುದೇ ಕಮೆಂಟ್ ಮಾಡಲ್ಲ. ಆದ್ರೆ ಏನಂತ ಹೇಳಿದ್ರೆ ಅವರು ಯಾವ ದಿನ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ, ಹಾ ನಮ್ದು ಆಕ್ಷೇಪ ಇಲ್ಲ.
ನಿಮ್ ಆಕ್ಷೇಪ ಇಲ್ಲ. ಇವಾಗ ಅವರು ದಲಿತ ಆರ್ಮಿ ಸೇರಿದಂತೆ ಬೇರೆ ಬೇರೆ ಸಂಘಟನೆ ಕೇಳಿರುವಂತ ಪಥಸಂಚಲನ ನಿಮ್ಮ ಆಕ್ಷೇಪ ಇಲ್ಲ.
ಆದ್ರೆ ಯಾರು ಕಾನೂನು ಪ್ರಕಾರವಾಗಿ ಯಾರು ಪ್ರಥಮ ಕಾನೂನು ಪ್ರಕಾರವಾಗಿ ಯಾರು ಇವತ್ತು ಅಲ್ಲಿ ಪ್ರಥಮವಾಗಿ ಅರ್ಜಿಯನ್ನ ಹಾಕಿದರೆ ಅವರಿಗೆ ಅವರು ಪ್ರಾಧಾನ್ಯತೆಯನ್ನ ಕೊಡ್ಬೇಕಾಗತ್ತೆ, ಪ್ರಯಾರಿಟಿಯನ್ನ ಕೊಡ್ಬೇಕಾಗತ್ತೆ, ಅವರಿಗೆ ಅನುಮತಿ ಕೊಡ್ಬೇಕಾಗತ್ತೆ. ಹಾಗಾಗಿ ಬೇರೆಯವರಿಗೆ ಬೇರೆ ದಿನ, ಬೇರೆ ಸಮಯದಲ್ಲಿ, ಬೇರೆ ಸ್ಥಳದಲ್ಲಿ ಸರ್ಕಾರ ವ್ಯವಸ್ಥೆಯನ್ನ ಮಾಡ್ಬೇಕು. ಆದರೆ ಇವತ್ತು ಅವರು ಏನ್ ಹೇಳ್ತಿದ್ದಾರೆ ಅಂತ ಹೇಳಿದ್ರೆ ಕಾನೂನು ಬಾಹಿರವಾದಂತಹ ಭಾಷೆಯನ್ನ ಬಳಕೆ ಮಾಡ್ತಾ ಇದ್ದಾರೆ.
ಆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಬಗ್ಗೆ ಒಂದು ದ್ವೇಷವನ್ನ ಬಿತ್ತುವಂತ, ಸುಳ್ಳನ್ನ ಹರಡುವಂತ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಕಾನೂನು ಬಾಹಿರ ಸಂಘಟನೆ ಇದೆ, ಈ ರೀತಿ ಸುಳ್ಳು ಅಪಪ್ರಚಾರವನ್ನ ಮಾಡಿ ಸಮಾಜದಲ್ಲಿ ಒಂದ್ ರೀತಿಯಲ್ಲಿ ಎರಡು ಸಮುದಾಯದ ನಡುವೆ ದ್ವೇಷವನ್ನು ನಿರ್ಮಾಣ ಮಾಡಿ ಕಾನೂನು ಸುವ್ಯವಸ್ಥೆ ಹಾಳು ಮಾಡುವಂತ ಮಾತನಾಡ್ತಾ ಇರುವಂತದ್ದು ಇವತ್ತು ಈ ಪ್ರಿಯಾಂಕ್ ಖರ್ಗೆ ಅವರ ಒಂದು ಏನ್ ಇವತ್ತು ಆ, ಪ್ರತಿ ಮಾತಿನಲ್ಲಿ ಸಂವಿಧಾನ ಸಂವಿಧಾನ ಅಂತ ಹೇಳ್ತಾ ಇದಾರಲ್ಲ, ಇವತ್ತು ಸಂವಿಧಾನವನ್ನೇ ಇವತ್ತು ಆ ಕೈಗೆತ್ಕೊಂಡು ತಮ್ಮ ಸ್ವಾರ್ಥಕ್ಕಾಗಿ ಸಂವಿಧಾನವನ್ನ, ಕಾನೂನನ್ನ, ಅಧಿಕಾರವನ್ನ ದುರ್ಬಳಕೆ ಮಾಡ್ತಾ ಇದಾರೆ. ನಿಜವಾದ ಸಂವಿಧಾನದ ವಿರೋಧಕರು, ಸಂವಿಧಾನ ಬಾಹಿರ ಶಕ್ತಿಗಳು ಇವರೇ ಇದ್ದಾರೆ. ಇವತ್ತು ಪಥಸಂಚಲನಕ್ಕೂ ಸಹ ಅಡ್ಡಿಯನ್ನು ಉಂಟು ಮಾಡ್ಲಿಕ್ಕಾಗಿ ಬೇರೆ ಏನೆಲ್ಲ ತಂತ್ರಗಳನ್ನ ರೂಪಿಸ್ಲಿಕ್ಕೆ ಸಾಧ್ಯ ಇದೆ ಆ ಎಲ್ಲ ತಂತ್ರಗಳನ್ನ ಇವತ್ತು ರೂಪಿಸಿದ್ದಾರೆ. ಆದ್ರೆ ಡಾಕ್ಟರ್ ಅಂಬೇಡ್ಕರ್ ಅವರ ಸಂವಿಧಾನ ಬಹುದೊಡ್ಡದಿದೆ, ಆ ಎಲ್ಲ ತಂತ್ರಗಳನ್ನ ಕಾನೂನುಬದ್ಧವಾಗಿ ವಿಫಲ ಮಾಡ್ತೇವೆ.
ಈಗ ಬೇರೆ ಬೇರೆ ಸಂಘಟನೆಗಳು ಮೋಹನ್ ಅವರೇ, ಈಗ ನವೆಂಬರ್ ಎರಡ್ ನವೆಂಬರ್ ಎರಡರಂದು ನವೆಂಬರ್ ಎರಡರಂದು ಬೇರೆ ಬೇರೆ ಸಂಘಟನೆಗಳು, ಅದು ಜೈ ಭೀಮ್ ಆರ್ಮಿ ಸೇರಿದಂತೆ ಮತ್ತೊಂದ್ ಕಡೆ ಕ್ರಿಶ್ಚಿಯನ್ ಕಮ್ಯುನಿಟಿ ಕೂಡ ಸೇರಿ ಕೇಳಿರುವಂತದ್ದು ಪಥಸಂಚಲನಕ್ಕೆ. ಈ ಬೇರೆ ಬೇರೆ ಸಂಘಟನೆಗಳು ಈ ಪಥಸಂಚಲನಕ್ಕೆ ಕೇಳಿರುವಂತ ಉದ್ದೇಶ ಏನೋ ನಿಮ್ ಪ್ರಕಾರ?
ಸಹಜವಾಗಿ ಏನಾಗತ್ತಂತ ಹೇಳಿದ್ರೆ, ಯಾವಾಗ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಒಂದು ಅನುಮತಿಯನ್ನ ಕೇಳುತ್ತೆ, ಆವಾಗ ಅದೇ ಸಮಯಕ್ಕೆ ಬೇರೆ ಸಂಘಟನೆಗಳು ಅಲ್ಲಿ ಅನುಮತಿಯನ್ನ ಕೇಳ್ತಾರೆ. ಪೊಲೀಸರ ಸಾಮಾನ್ಯವಾಗಿ ಬುದ್ಧಿ ಹೇಗಂತ ಹೇಳಿದ್ರೆ, ನೋಡಿ ಇಷ್ಟು ಸಂಘಟನೆಗಳು ಒಂದೇ ಕಡೆಯಲ್ಲಿ ನಮ್ಗೆ ಅನುಮತಿಯನ್ನ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ, ಹಾಗಾಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೂ ನಮ್ಗೆ ಕೊಡ್ಲಿಕ್ಕೆ ಆಗಲ್ಲ, ಯಾವ ಸಂಘಟನೆಗಳಿಗೂ ಕೊಡ್ಲಿಕ್ಕೆ ಆಗಲ್ಲ ಅಂತೇಳಿ ನಮ್ಗೆ ಅಲ್ಲಿ ರಕ್ಷಣೆ ಕೊಡ್ಲಿಕ್ಕೆ ಆಗಲ್ಲ, ಕಾನೂನು ಸುವ್ಯವಸ್ಥೆ ಕಾಪಾಡ್ಲಿಕ್ಕೆ ಆಗಲ್ಲ, ಈ ರೀತಿ ನೆಪವನ್ನ ಹೇಳಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪಥಸಂಚಲನದ ಅನುಮತಿ ಅರ್ಜಿಯನ್ನ ಕಾನೂನು ಬಾಹಿರವಾಗಿ ತಿರಸ್ಕಾರ ಮಾಡುವ ಸಾಧ್ಯತೆಗಳಿದೆ. ಒಟ್ಟಾರೆ ಅವರು ನಾವು ಕಾನೂನು ಬದ್ಧವಾಗಿ ಸಂವಿಧಾನ ಬದ್ಧವಾಗಿ ಹೋಗ್ತೇವೆ ಅಂತ ಹೇಳಿದ್ರೆ, ಅವರು ಕಾನೂನು ಬಾಹಿರವಾಗಿ ನಮ್ಮ ಸಂವಿಧಾನ ಹಕ್ಕನ್ನ, ಸಂವಿಧಾನ ದತ್ತವಾದಂತಹ ಹಕ್ಕನ್ನ ಹೇಗೆ ಮೆಟ್ಟಬಹುದು, ಇಂಥ ಕುಕೃತ್ಯವನ್ನ ಸಂವಿಧಾನ ಬಾಹಿರವಾಗಿ ಮಾಡ್ತಿರೋದು ಅತ್ಯಂತ ಖಂಡನೀಯ.
ಯಾ ಯಾರಿದ್ದಾರೆ ಇದ್ರಿಂದ?
ಇದ್ರ ಹಿಂದೆ ಇಡೀ ರಾಜ್ಯವೇ ನೋಡ್ತಾ ಇದೆ. ಕೆಲವೊಂದು ಆ ನಿರಂತರವಾಗಿ ಸನಾತನ ಧರ್ಮವನ್ನ, ಹಿಂದೂ ಧರ್ಮವನ್ನ ವಿರೋಧ ಮಾಡುವಂತ, ಹಿಂದೂ ಸಂಘಟನೆಗಳ ಬಗ್ಗೆ ಸುಳ್ಳು ಆರೋಪ ಮಾಡುವಂತ ಈ ಒಂದು ಪ್ರಿಯಾಂಕ್ ಖರ್ಗೆ ಅವರು ಇದ್ರ ಹಿಂದಿದ್ದಾರೆ. ಅದೇ ರೀತಿಯಲ್ಲಿ ಪದೇ ಪದೇ ತಮ್ಮ ರಾಜಕೀಯ ಸ್ವಾರ್ಥಕ್ಕಾಗಿ, ತಮ್ಮ ಅಧಿಕಾರಕ್ಕಾಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಹೆಸರನ್ನ ಹೇಳ್ಕೊಂಡು ದಲಿತರನ್ನ ಹೆದರಿಸುವಂತದ್ದು, ಮುಸ್ಲಿಮರನ್ನ ವೋಟ್ ಬ್ಯಾಂಕ್ ಆಗಿ ಮಾಡುವಂತ ಕಾಂಗ್ರೆಸ್ ನಾಯಕರು ಇದರಿಂದ ಸ್ಪಷ್ಟವಾಗಿದ್ದಾರೆ. ಹಾಗಾಗಿ ರಾಜ್ಯದ ಜನತೆಗೆ
ಈಗ ಅವ್ರದೊಂದ್ ಪ್ರಶ್ನೆ ಅವ್ರದೊಂದ್ ಪ್ರಶ್ನೆ ಅವ್ರದೊಂದ್ ಪ್ರಶ್ನೆ ಇರುವಂತದ್ದು ಮೋಹನ್ ಅವರೇ, ಅವ್ರದ್ದು ಪ್ರಶ್ನೆ ಮತ್ತು ಈಗ ನನ್ನ ಪ್ರಶ್ನೆ ಕೂಡ, ಈಗ ಅವರೆಲ್ಲೂ ಕೂಡ ಆರ್ ಎಸ್ ಎಸ್ ಸಂಬಂಧಪಟ್ಟಂತೆ ನಿಯಂತ್ರಣ ಮಾಡುವ ನಿಟ್ಟಿನಲ್ಲಿ ಅಥವಾ ಆರ್ ಎಸ್ ಎಸ್ ವಿಚಾರ ಎಲ್ಲೂ ಕೂಡ ಹೇಳಿಲ್ಲ. ಅವ್ರು ಹೇಳಿರುವಂತದ್ದು ಸರ್ಕಾರಿ ಜಾಗಗಳಲ್ಲಿ ಸಂಘ ಸಂಸ್ಥೆಗಳು, ಯಾವುದೇ ಸಂಘ ಸಂಸ್ಥೆಗಳಿರ್ಲಿ, ಸಂಘ ಸಂಸ್ಥೆಗಳು ಏನ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಅನುಮತಿ ತೆಗೆದುಕೊಳ್ಬೇಕು ಅಂತ. ಅದ್ರಲ್ಲಿ ತಪ್ಪೇನ್ ಕಂಡು ಬಂತು ನಿಮ್ಗೆ?
ಆರ್ ಎಸ್ ಎಸ್ ಅಂತ ಒಂದೇ ಮಾತ್ರ ಹಾಕಿದ್ರೆ ನೀವು ನೀವು ಅದು ಆಕ್ಷೇಪ ವ್ಯಕ್ತಪಡಿಸ್ಬೋದಾಯ್ತು.
ಸರ್ಕಾರಿ
ಅದು ಆರ್ ಎಸ್ ಎಸ್ ಇರ್ಲಿ ಅಥವಾ ಎ ಬಿ ವಿ ಪಿ ಇರ್ಲಿ ಅಥವಾ ಕಾಂಗ್ರೆಸ್ನ ಬೇರೆ ಬೇರೆ ಸಂಘಟನೆಗಳು, ಕಾಂಗ್ ಬೇರೆ ಬೇರೆ ಘಟಕಗಳಿರ್ಲಿ, ಯಾವುದೇ ಸಂಘ ಸಂಸ್ಥೆಗಳಿರ್ಲಿ, ಯಾವುದೇ ಕೂಡ ಇದ್ರೂ ಕೂಡ ಅಲ್ಲಿ ಕಾರ್ಯಕ್ರಮ ಮಾಡ್ಬೇಕಂದ್ರೆ ಸರ್ಕಾರಿ ಜಾಗದಲ್ಲಿ ಅನುಮತಿ ತೆಗೆದುಕೊಳ್ಬೇಕು, ಅನುಮತಿ ಕೇಳ್ಬೇಕು, ಆಯಾ ಸಕ್ಷಮ ಪ್ರಾಧಿಕಾರಿಗಳು ಅನುಮತಿ ಕೊಡ್ಬೇಕು ಅಂತ ಹೇಳಿರುವಂತದ್ದು. ಅದ್ರಲ್ಲಿ ತಪ್ಪೇನ್ ಕಂಡು ಬಂತು
ನೋಡಿ, ಅದ್ರ ಬಗ್ಗೆ ನಮ್ಮ ಯಾವ ಆಕ್ಷೇಪವೂ ಇಲ್ಲ.
ಹ್ಮ್
ಸರ್ಕಾರಿ ಜಾಗದಲ್ಲಿ ಖಾಸಗಿ ಸಂಘಟನೆಗಳು ಏನೇ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಸರ್ಕಾರದ ಅನುಮತಿಯನ್ನು ತೆಗೆದುಕೊಂಡು ಮಾಡುವಂತದ್ದು ಅದು ಕಾನೂನುಬದ್ಧವಾದ ಕ್ರಮ. ಅದನ್ನ ಕಳೆದ ಅನೇಕ ವರ್ಷಗಳಿಂದ, ಶತಮಾನಗಳಿಂದ ನಾವು ಮಾಡ್ತಾ ಇದ್ದೇವೆ.
ಹ್ಮ್
ಆದ್ರೆ ಪ್ರಿಯಾಂಕ್ ಖರ್ಗೆ ಅವರು ಪ್ರಥಮವಾಗಿ ಅವರು ಮುಖ್ಯಮಂತ್ರಿಗಳ ಬರೆದಂತಹ ಪತ್ರದಲ್ಲಿ ಸ್ಪಷ್ಟವಾಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ದ್ವೇಷವನ್ನ ಬಿಚ್ಚುತ್ತಾ ಇದೆ, ಏನಂತ ಹೇಳಿದ್ರೆ ವಿಭಜನೆ ಬಿಚ್ತಾ ಇದೆ, ಕೋಮು ಗಲಭೆಯನ್ನ ಹಬ್ಬಿಸ್ತಾ ಇದೆ. ಹಾಗಾಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶಾಖೆ, ಚಟುವಟಿಕೆ, ಮೆರವಣಿಗೆ ಇತ್ಯಾದಿಗಳ ಇತ್ಯಾದಿಗಳಿಗೆ ದೇವಸ್ಥಾನ, ಶಾಲೆ, ಅನುದಾನಿತ ಶಾಲೆ, ಸರ್ಕಾರಿ ಮೈದಾನ ಇವುಗಳಿಗೆ ಅವಕಾಶ ಕೊಡಬಾರ್ದು ಅಂತೇಳಿ ಪತ್ರವನ್ನು ಅವರು ಮುಖ್ಯಮಂತ್ರಿಗಳಿಗೆ ಪ್ರಥಮವಾಗಿ ಬರೆದಿದ್ರು. ನಮ್ದು ಪ್ರಶ್ನೆ ಏನಂತ ಹೇಳಿದ್ರೆ, ಮರಿ ಖರ್ಗೆ ಅವರು ಯಾರು ಪ್ರಿಯಾಂಕಾ ಗಾಂಧಿ ಅವರ ಹೆಸರಿಟ್ಕೊಂಡಿದ್ದಾರೆ, ಪ್ರಿಯಾಂಕಾ ಗಾಂಧಿಯವರ ಏನು ಮುತ್ತಜ್ಜ ಇದ್ರು ನೆಹರು ಅವರೇ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇಡೀ ದೇಶದಲ್ಲಿ ನೆರೆ ಹಾವಳಿ ಇರಬಹುದು, ಯುದ್ಧ ಸ್ಥಿತಿ ಇರಬಹುದು, ಆ ಸಂದರ್ಭದಲ್ಲಿ ಅತ್ಯುತ್ತಮವಾಗಿ ಕಾರ್ಯವನ್ನ ಮಾಡ್ತಾ ಇದೆ. ಗಣರಾಜ್ಯೋತ್ಸವ ಫ್ರೀಡಂ ಮಾರ್ಚ್ ದೆಹಲಿಯಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ವಯಂ ಸೇವಕರಿಗೆ ಗಣವೇಶಧಾರಿಗಳಾಗಿ ಬರ್ಲಿಕ್ಕಾಗಿ ಅವಕಾಶ ಕೊಟ್ಟಿದ್ರು. ಅಂದ್ರೆ ನೆಹರು ಅವರೇ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ರಾಷ್ಟ್ರ ಪ್ರೇಮ, ಒಂದು ದೇಶ ಪ್ರೇಮ, ಆ ನೈಸರ್ಗಿಕ ವಿಕೋಪಗಳಲ್ಲಿ ಜನರಿಗೆ ಜಾತಿ ಮತ ಭೇದವನ್ನ ಮರೆತು ಭಾರತೀಯರು ಹೇಳೋ ಭಾವನೆಯಿಂದ ಸಹಾಯ ಮಾಡ್ತಾ ಇದೆ ಅಂತೇಳಿ ಅಷ್ಟು ಗೌರವದಿಂದ ನೆಹರು ಅವರೇ ಫ್ರೀಡಂ ಮಾರ್ಚ್ ಅಲ್ಲೇ ನಮ್ಗೆ ಭಾಗವಹಿಸ್ಲಿಕ್ಕೆ ಅವಕಾಶ ಕೊಟ್ಟಿದ್ರು. ಹಾಗಾಗಿ ಇವತ್ತು ಕಲಬುರಗಿ ಚಿತ್ತಾಪುರದಲ್ಲಿ ನೆರೆ ಹಾವಳಿಯಿಂದ ಇಡೀ ಚಿತ್ತಾಪುರ ಗ್ರಾಮ ಮುಳುಗಿದಾಗ, ಪೂರ್ಣ ಉತ್ತರ ಕರ್ನಾಟಕ ಮುಳುಗಿದಾಗ ಅಲ್ಲಿ ಪ್ರಿಯಾಂಕ್ ಖರ್ಗೆ ಸಹಾಯಕ್ಕೆ ಹೋಗ್ಲಿಲ್ಲ, ಅಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಹೋಗಿದೆ. ಹಾಗಾಗಿ ಇಂತಹ ರಾಷ್ಟ್ರ ಪ್ರೇಮ, ದೇಶ ಪ್ರೇಮ ಮಕ್ಕಳಿಗೆ ಇಂತಹ ವ್ಯಾಯಾಮಗಳನ್ನ
ಈ ಮಳೆಹಾನಿ ಪ್ರದೇಶದಲ್ಲಿ ಮಳೆಹಾನಿ ಪ್ರದೇಶದಲ್ಲಿ ಮಾಹಿತಿಗೆ ಮಳೆಹಾನಿ ಪ್ರದೇಶದಲ್ಲಿ ಈಗ ಆರ್ ಎಸ್ ಎಸ್ ನ ಸ್ವಯಂ ಸೇವಕರು ಆ ಏನೇನೆಲ್ಲ ಕೆಲಸ ಮಾಡಿದ್ದಾರೆ, ಏನೇನು ಸಹಾಯ ಮಾಡಿದ್ದಾರೆ
ನೋಡಿ.
ಚಿತ್ತಾಪುರದಲ್ಲಿ?
ಆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಕಳೆದ ಬಾರಿ ನೆರೆ ಹಾವಳಿ ಉತ್ತರ ಕರ್ನಾಟಕ ಭಾಗದಲ್ಲಿ ಬಂದಾಗ ಅಲ್ಲಿ ಲಕ್ಷಾಂತರ ಕುಟುಂಬಗಳಿಗೆ ಸ್ವತಃ ಸ್ವಯಂ ಸೇವಕರು ಹೋಗಿ ಮನೆ ಮನೆಗೆ ಹೋಗಿ ಯಾರ್ಯಾರು ನೆರೆ ಪೀಡಿತರಿದ್ದಾರೆ ಅವರಿಗೆ ರೆಸ್ಕ್ಯೂ ಮಾಡುವಂತದ್ದು, ಅವರ ಕುಟುಂಬವನ್ನ ಸುರಕ್ಷಿತ ಸ್ಥಳಕ್ಕೆ ಧಾವಿಸುವಂತದ್ದು, ಅವರಿಗೆ ಅವಶ್ಯಕವಿರುವಂತಹ ಫುಡ್ ಪ್ಯಾಕೆಟ್ ಗಳನ್ನ ಕೊಡುವಂತದ್ದು, ಬೆಡ್ಶೀಟ್ ಗಳನ್ನ ಕೊಡುವಂತದ್ದು, ರೇಷನ್ ಗಳನ್ನ ಕೊಡುವಂತದ್ದು, ಅವರಿಗೆ ಬಹಳಷ್ಟು ಕಡೆಗಳಲ್ಲಿ ಗಂಜಿ ಕೇಂದ್ರಗಳನ್ನ ಮಠ ಮಾನ್ಯಗಳಲ್ಲಿ ತಯಾರು ಮಾಡಿ ಅಲ್ಲಿ ಸ್ವಯಂ ಸೇವಕರೇ ಅವರಿಗೆ ಅಡಿಗೆ, ಅನ್ನ, ಸಾಂಬಾರು, ದಿನನಿತ್ಯ ಬೇಕಾದಂತ ಎಲ್ಲ ಆಹಾರ ಸಾಮಗ್ರಿಗಳನ್ನ ತಯಾರಿಸಿ ಗಂಜಿ ಕೇಂದ್ರಗಳಿಗೆ ಪೂರೈಕೆ ಮಾಡಿ ಉತ್ತರ ಕರ್ನಾಟಕ ಜನರ ಜೀವನ ಅಸ್ತವ್ಯಸ್ತವಾದಾಗ, ಸರ್ಕಾರದ ಸಹಾಯ ಸಿಗದೇ ಇರುವಾಗ ಅಂತ ಸಂದರ್ಭದಲ್ಲಿ ಅತ್ಯಂತ ಕಠಿಣ ಪರಿಶ್ರಮದಿಂದ, ನಿಸ್ವಾರ್ಥದಿಂದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತರು ಉತ್ತರ ಕರ್ನಾಟಕ ಭಾಗದಲ್ಲಿ, ಚಿತ್ತಾಪುರ ಇರ್ಬೋದು, ಪೂರ್ಣ ಉತ್ತರ ಕರ್ನಾಟಕ ಭಾಗದಲ್ಲಿ ಸಹಾಯ ಮಾಡಿದ್ದಾರೆ. ಕೇವಲ ಆ ಆ ಸಂದರ್ಭದಲ್ಲಿ ಮಾತ್ರ ಅಲ್ಲ, ಕರ್ನಾಟಕದಲ್ಲಿ ಲ್ಯಾಂಡ್ ಸ್ಲೈಡ್ ಈಗ ಮಡಿಕೇರಿಯಲ್ಲಿ ಆದಾಗ ಅಲ್ಲಿ ಸಹಾಯ ಮಾಡಿದ್ದು ಏನಂತ ಹೇಳಿದ್ರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸದಸ್ಯರು.
ಈಗ
ಇಂಥ ಸಂಘಟನೆ ಮೇಲೆ ಕೋಮು ಭಾವನೆ ಬಿತ್ತಾ ಇದೆ, ದ್ವೇಷ ಬಿತ್ತಾ ಇದೆ ಅಂತ ಹೇಳ್ತಾ ಇರುವಂತದ್ದು ಇವರ ನಿಜವಾದ ಉದ್ದೇಶ ಏನಂತ ಹೇಳಿದ್ರೆ ಅದಲ್ಲ, ಬದಲಾಗಿ ಇವರೇ ನಿಜವಾಗಿ ಕೋಮು ಭಾವನೆಯನ್ನ ಬಿಸ್ತಾ ಇದ್ದಾರೆ.
ಓಕೆ ಮೋಹನ್
ಈಗ ಜಾತಿ ಸಮೀಕ್ಷೆಯನ್ನ ಮಾಡಿ ಜಾತಿ ಜಾತಿ ನಡುವೆ ದ್ವೇಷವನ್ನ ಬಿಸ್ತಾ ಇದ್ದಾರೆ.
ಮೋಹನ್ ಈಗ ಚಿತ್ತಾಪುರದಲ್ಲಿ ಅನುಮತಿ ಸಿಕ್ಕರೆ ಚಿತ್ತಾಪುರದಲ್ಲಿ ಎಷ್ಟು ಜನ ನೀವು ಪಥಸಂಚಲನ ಮಾಡಕ್ ಮಾಡ್ತೀರಾ? ಎಷ್ಟು ಜನ ರೆಡಿ ಆಗಿದ್ದೀರಾ?
ನೋಡಿ, ಇಡೀ ರಾಜ್ಯದ ಜನತೆ ಚಿತ್ತ ಚಿತ್ತಾಪುರದ ಕಡೆ ಇದೆ.
ಹ್ಮ್
ಚಿತ್ತಾಪುರ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಒಂದು ಭದ್ರವಾದ ಒಂದು ಅನೇಕ ಶಾಖೆಗಳಿರುವಂತಹ, ಮನೆ ಮನೆಗಳಲ್ಲಿ ಸ್ವಯಂ ಸೇವಕರಿರುವಂತಹ ಒಂದು ಪ್ರಬಲವಾದಂತ ಒಂದು ಆ ಸಂಘದ ಒಂದು ಕೇಂದ್ರ ಇದೆ. ಹಾಗಾಗಿ ಅಲ್ಲಿ ಸರಿಸುಮಾರು ಸಾವಿರ ಸಾವಿರ ಸಂಖ್ಯೆಯಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ವಯಂ ಸೇವಕರು ತಮ್ಮ ಗಣವೇಶಧಾರಿಗಳಾಗಿ ಶಿಸ್ತಿನಿಂದ, ಶಿಸ್ತಿನ ಸಿಪಾಯಿಯಂತೆ ಅವರು ತಮ್ಮ ಕರ್ತವ್ಯವನ್ನ ತಮ್ಮ ರಾಷ್ಟ್ರಕ್ಕೆ, ಆ ಜನತೆಗೆ, ಆ ನಾಡಿನ ಮಹಿಳೆಯರ ಜೊತೆಗೆ ಅಥವಾ ಅಲ್ಲಿ ಏನು ಆ ತೊಂದರೆಗೀಡಾಗಿದ್ದಾರೆ ಅವ್ರ ಜೊತೆಗೆ ನಾವಿದ್ದೇವೆ ಹೇಳುವ ಸಂದೇಶವನ್ನ, ಅವರಿಗೆ ಆತ್ಮವಿಶ್ವಾಸವನ್ನ ಆ ನಿರ್ಮಾಣ ಮಾಡುವಂತ ಕಾರ್ಯವನ್ನ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಆ ಮೂಲಕ ಮಾಡ್ಲಿಕ್ಕಿದೆ ಸರ್.
ಈ ಗಣವೇಷಧಾರಿಗಳು ವಿಚಾರ ಬಂದಾಗ, ಪ್ರಸ್ತಾಪ ಆದಾಗ ಒಂದು ಪ್ರಶ್ನೆ ಎದುರಾಗುತ್ತೆ ಯಾವಾಗ್ಲೂ ಕೂಡ. ಅಂದ್ರೆ ಪ್ರಿಯಾಂಕ್ ಖರ್ಗೆ ಸೇರಿದಂತೆ ಕಾಂಗ್ರೆಸ್ ಮುಖಂಡರು ಅನೇಕರು ಕೂಡ ಹೇಳ್ತಾರೆ, ಎಷ್ಟು ಜನ ಬಿಜೆಪಿಯ ನಾಯಕರ ಮಕ್ಕಳು ಈ ಗಣವೇಷಧಾರಿ ಹಾಕೊಂಡು ಬರ್ತಾರೆ, ಎಲ್ಲರೂ ಕೂಡ ಅವರು ಬಿಜೆಪಿ ನಾಯಕರ ಮಕ್ಕಳು ಬೇರೆ ಬೇರೆ ಕಡೆ ಕೆಲಸ ಮಾಡ್ತಾ ಇರ್ತಾರೆ, ಬೇರೆ ಬೇರೆ ಕಡೆ ಓದ್ತಾ ಇದಾರೆ, ಅವ್ರು ಯಾರು ಕೂಡ ಬರೋದಿಲ್ಲ. ಈ ಪ್ರಶ್ನೆ ಎದುರಾಗುವಂತದ್ದು, ಎಷ್ಟು ಜನ ಬಿಜೆಪಿ ನಾಯಕರ ಮಕ್ಕಳು ಗಣೇಶ ಗಣವೇಷಧಾರಿ ಹಾಕೊಂಡು ಬೀದಿಗೆ ಬಂದಿದ್ದಾರೆ?
ನೋಡಿ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಏನ್ ಮಾಡತ್ತ ಅಂತ ಹೇಳಿದ್ರೆ, ಮುಖ್ಯವಾಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಉದ್ದೇಶವೇ ಏನಂತ ಹೇಳಿದ್ರೆ ವ್ಯಕ್ತಿಯ ನಿರ್ಮಾಣವನ್ನ ಮಾಡುವಂಥದ್ದು. ಈಗ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದು ಆ ವ್ಯಕ್ತಿಯಲ್ಲಿ ವ್ಯಕ್ತಿತ್ವ ವಿಕಸನ, ರಾಷ್ಟ್ರ ಪ್ರೇಮ, ದೇಶ ಪ್ರೇಮ, ಸಮಾಜ ಸೇವಾ ಇತ್ಯಾದಿ ಸಮಾಜಕ್ಕೆ ಅಭಿಮುಖ
ಅಲ್ಲ, ಅದು ಅದ ಅದರ್ಥ ಆಯ್ತು ಮೋಹನ್ ಅವ್ರೆ, ಅದರ್ಥ ಆಯ್ತು. ನನ್ನ ಪ್ರಶ್ನೆ ಯಾವ ರೀತಿ ಎದುರಾಗುವಂಥದ್ದು?
ಅದನ್ನ ಅದೇ ಅದೇ ನಿಮ್ ಪ್ರಶ್ನೆಗೆ ಅದನ್ನೇ ಹೇಳ್ತೇನೆ ಅದನ್ನೇ ಹೇಳ್ತೇನೆ ಅದನ್ನೇ ಹೇಳ್ತೇನೆ.
ಹ್ಮ್
ಈ ರೀತಿ ಆ ಕೆಲಸವನ್ನ ಈ ರೀತಿಯಾಗಿ ಅವರನ್ನ ಸಮಾಜಮುಖಿಯನ್ನಾಗಿ ನಿರ್ಮಾಣ ಮಾಡುವಂತದ್ದು.
ಹ್ಮ್
ಈ ಹಿನ್ನೆಲೆಯಲ್ಲಿ ಯಾರ್ಯಾರು ಬರ್ತಾರೋ ಅವರಿಗೆ ಗಣವೇಶವನ್ನ ಹಾಕೊಳ್ತಾರೆ ಸ್ವಯಂ ಪ್ರೇರಿತರಾಗಿ. ಈಗ ಭಾರತೀಯ ಜನತಾ ಪಕ್ಷದ ಅನೇಕರು ನೀವು ನೋಡಿರ್ಬೋದು ಇತ್ತೀಚೆಗೆ ಗಣವೇಶಧಾರಿಗಳಾಗಿ, ನಿಮ್ಗೆ ಗೊತ್ತಿರ್ಬೋದು. ಈಗ ಪುತ್ತೂರಿನ ಅಶೋಕ್ ರೈ ಅಂತೇಳಿ ಹಿಂದೆ ಬಿಜೆಪಿಯಲ್ಲಿ ಇದ್ರು ಅವರು, ಈಗ ಕಾಂಗ್ರೆಸ್ ಶಾಸಕರು.
ಹ್ಮ್
ಅವರು ಸಹ ಅವ್ರ ಮಗನ್ ಜೊತೆಗೆ ಗಣವೇಶಧಾರಿಯಾಗಿ ಭಾಗಿಯಾಗಿದ್ರು. ಕಾರ್ಕಳದ ಸುನಿಲ್ ಕುಮಾರ್ ಇರ್ಬೋದು, ಬಿಜೆಪಿಯ ಬಹುತಾಂಶ ಎಲ್ಲ ಶಾಸಕರು ಅವ್ರ ಮಕ್ಕಳ ಜೊತೆಗೆ ಇದರಲ್ಲಿ ಭಾಗಿಯಾಗಿದ್ದಾರೆ. ಇವತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಗಣವೇಶ ಹಾಕಿದಂತಹ ಗಣವೇಶ ಸ್ವಯಂ ಸೇವಕರು ಇವತ್ತು ರಾಷ್ಟ್ರಪತಿಗಳಾಗಿದ್ದಾರೆ, ಪ್ರಧಾನಮಂತ್ರಿಗಳಾಗಿದ್ದಾರೆ, ಉಪರಾಷ್ಟ್ರಪತಿಗಳಾಗಿದ್ದಾರೆ, ದೇಶದ ದೊಡ್ಡ ದೊಡ್ಡ ಹುದ್ದೆಗಳಲ್ಲಿ ಇದ್ದಾರೆ. ಹಾಗಾಗಿ ಯಾರ್ಯಾರು ರಾಷ್ಟ್ರ ಸೇವೆಯನ್ನ ಮಾಡ್ಬೇಕು, ಈ ದೇಶಕ್ಕೆ ಸೇವೆಯನ್ನ ಸಲ್ಲಿಸಬೇಕು ಅಂತಹ ವ್ಯಕ್ತಿಗಳನ್ನ ನಿರ್ಮಾಣ ಮಾಡುವುದೇ ಸ್ವಯಂ ಸೇವಕ ಸಂಘದ ಉದ್ದೇಶ ಇದೆ. ಇವತ್ತು ಸ್ವಯಂ ಸೇವಕ ಸಂಘದ ಗಣವೇಶ ಹಾಕಿದವರು ಕಾಂಗ್ರೆಸ್ನಲ್ಲಿ ಬಹಳಷ್ಟು ಜನ ಇದ್ದಾರೆ, ಅವರು ಒಳ್ಳೆ ಕಾರ್ಯವನ್ನು ಮಾಡ್ತಾ ಇದ್ದಾರೆ.
ಹ್ಮ್ ನೀವ್ ಆಗ ಒಂದ್ ಮಾತನ್ನ ಹೇಳ್ತಾ ಇದ್ರಿ ಮೋಹನ್ ಅವರೇ, ಚಿತ್ತಾಪುರದಲ್ಲಿ ಆ ಆರ್ ಎಸ್ ಎಸ್ ಸಂಘಟನೆ ಸಾಕಷ್ಟು ಬಲವಾಗಿ ಬೇರೂರಿದೆ ಅಂತ. ಮುಂದಿನ ವಿಧಾನಸಭಾ ಚುನಾವಣೆಗೆ ಇದರ ಪರಿಣಾಮ ಬೀರುತ್ತೆ ಅಂತ ಹೇಳ್ತೀರಾ ಚಿತ್ತಾಪುರದಲ್ಲಿ?
ನೋಡಿ, ಆ ಚುನಾವಣೆಯ ಉದ್ದೇಶ ಸಂಘದ ಪಥಸಂಚಲನದ ಆಯೋಜಿಸುವ ಉದ್ದೇಶ ಅದಕ್ಕೆ ಸಾಮ್ಯತೆ ಇಲ್ಲ. ನಮ್ಮ ಉದ್ದೇಶ ಜನರಲ್ಲಿ ರಾಷ್ಟ್ರ ಪ್ರೇಮ, ದೇಶ ಪ್ರೇಮ ಬೀಳಿ ಬೀಳ್ ಬೀರುವಂತದ್ದು, ಬಿತ್ತುವಂತದ್ದು. ಖಂಡಿತವಾಗಿ ಭವಿಷ್ಯದಲ್ಲಿ ಚಿತ್ತಾಪುರದಲ್ಲೇ ಪ್ರಿಯಾಂಕ ಖರ್ಗೆಯವರು ಹೇಗೆ ಸಂವಿಧಾನ ಬದ್ಧವಾದಂತಹ ಸಮಾಜದಲ್ಲಿ ರಾಷ್ಟ್ರ ಪ್ರೇಮ ನಿರ್ಮಾಣ ಮಾಡುವಂತಹ ಸ್ವಯಂ ಸೇವಕ ಸಂಘವನ್ನ ಹತ್ತಿಕ್ಕುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ಅವರಿಗೆ ಪರಾಜಯ ಆಗ್ತಾ ಇದೆ. ಕಾಂಗ್ರೆಸ್ಸಿನ ಮುಖಂಡರೇ ಅವರಿಗೆ ಚೀಮಾರಿಯನ್ನ ಹಾಕ್ತಾ ಇದ್ದಾರೆ. ಈಗ ಪ್ರಿಯಾಂಕ ಖರ್ಗೆ ಅವರು ಏಕಾಂಗಿಯಾಗಿ ಹೋರಾಟ ಮಾಡ್ತಿದ್ದಾರೆ. ಅವ್ರ ಜೊತೆಗೆ ಯಾವ ಕಾಂಗ್ರೆಸ್ ಶಾಸಕರು ಕೈ ಕೊಡ್ತಿಲ್ಲ. ಬಹುಶಃ ಭವಿಷ್ಯದಲ್ಲಿ ಮುಂದಿನ ಚುನಾವಣೆಯಲ್ಲಿ ಅದು ತಕ್ಕ ಪಾಠವನ್ನ ಪ್ರಿಯಾಂಕ ಖರ್ಗೆ ಅವರಿಗೆ ಕೊಡ್ಲಿಕ್ಕಿದೆ.
ತಕ್ಕ ಪಾಠ ಅಂದ್ರೆ ಯಾವ ರೀತಿ ನೇರವಾಗಿ ಹೇಳ್ಬೋದಲ್ವಾ?
ತಕ್ಕ ಪಾಠ ಏನಂತ ಹೇಳಿದ್ರೆ ಚುನಾವಣೆಯಲ್ಲಿ ಅವರಿಗೆ ಹೀನಾಯವಾಗಿ ಸೋಲಿಸಿ ಆ ಮೂಲಕ ತಕ್ಕ ಪಾಠವನ್ನ ಸಮಾಜ ಕೊಡ್ಲಿಕ್ಕಿದೆ.
ಓಕೆ ಓಕೆ ಈಗ ಕೋರ್ಟ್ ತೀರ್ಪು ಏನ್ ಬರ್ತದೆ ಗೊತ್ತಿಲ್ಲ, ಇದು ನ್ಯಾಯಾಂಗದ ಅಂಗಳಕ್ಕೆ ಹೋಗಿರುವಂತದ್ದು. ಒಂದ್ ವೇಳೆ ಅದು ಅವಕಾಶ ಇಲ್ಲ ಅಂತಂದ್ರೆ, ಅವಕಾಶ ಕೊಡ್ಲಿಲ್ಲ, ಅವಕಾಶ ಇಲ್ಲ ಅಂತಂದ್ರೆ ನಿಮಗೆ ಭಾರಿ ಹಿನ್ನಡೆ ಆಗುತ್ತಲ್ವಾ?
ಖಂಡಿತವಾಗಿ ಹಾಗೇನಿಲ್ಲ, ನಮ್ಗೆ ಭಾರಿ ಹಿನ್ನಡೆ ಏನಿಲ್ಲ. ಒಂದು ಕಡೆಯಲ್ಲಿ ಈಗ ಕೇವಲ ಬೆಂಗಳೂರು ನಗರ ತೆಗೆದುಕೊಂಡ್ರೆ ಕೇವಲ ಬೆಂಗಳೂರು ನಗರದಲ್ಲಿ ಒಂದೇ ದಿನದಲ್ಲಿ ನೂರು ಕಡೆಗಳಲ್ಲಿ ಆಗಿದೆ. ಇಂಥ ಸಾವಿರ ಸಾವಿರ ಕಡೆಗಳಲ್ಲಿ ಇವತ್ತು ಪಥಸಂಚಲನ ನಡೆದಿದೆ.
ಹ್ಮ್
ಲಕ್ಷಾಂತರ ಕಡೆಗಳಲ್ಲಿ ಶಾಖೆಗಳೇ ಐವತ್ತು ಸಾವಿರಕ್ಕೂ ಹೆಚ್ಚು ಶಾಖೆಗಳಿದೆ. ಹಾಗಾಗಿ ಲಕ್ಷಾಂತರ ಸ್ಥಳಗಳಲ್ಲಿ ಭಾರತದಲ್ಲಿ ಪಥಸಂಚಲನ ಆಗಿದೆ. ಒಂದು ಸ್ಥಳದಲ್ಲಿ ಪಥಸಂಚಲನ ನಡೆದಿಲ್ಲ ಅಂತ ಹೇಳಿದ್ರೆ ಸಂಘದ ಯಾವ ಕಾರ್ಯಚಟುವಟಿಕೆ ಮೇಲೂ ಯಾವ ಪರಿಣಾಮವೂ ಬೀರುವುದಿಲ್ಲ.
ಓಕೆ ಹಾ
ನಿಯಮಿತವಾಗಿ ಸಂಘದ ಶಾಖೆ ಇರ್ಬೋದು, ಧರ್ಮ ರಕ್ಷಣೆ ಕಾರ್ಯ ಇರ್ಬೋದು, ಇದೆಲ್ಲವೂ ಸಹ ಇನ್ನೂ ಅತಿ ಹೆಚ್ಚಿನ ಸಂಘದ ಸಂಖ್ಯೆಯಲ್ಲಿ ನಡೀಲಿಕ್ಕಿದೆ. ಮತ್ತೆ ಈಗಾಗಲೇ ನಾವು ನೋಡಿದಂತೆ ಈಗ ಪಥಸಂಚಲನಕ್ಕೆ ಚಿಕ್ಕ ಚಿಕ್ಕ ಮಕ್ಕಳು ನಮ್ಮನ್ನು ಕರೆಸ್ಕೊಳ್ಳಿ. ಈಗ ಏನಂದ್ ಏನಾಗ್ತಿದೆ ಅಂತ ಹೇಳಿದ್ರೆ ಆ ಪಥಸಂಚಲನಕ್ಕೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಸಮಾಜದ ಜನ ಬೆಂಬಲ ಬರ್ತಾ ಇದೆ. ಇವತ್ತು ಆ ಪಥಸಂಚಲನಕ್ಕೆ ಅವರಿಗೆ ಬರ್ಲಿಕ್ಕಾಗಿ ಅವರಿಗೆ ಬೇಕಾದಂತ ಗಣವೇಶ ಕೊಡ್ಲಿಕ್ಕೆ ಗಣವೇಶನೇ ಸಿಗ್ತಾ ಇಲ್ಲ. ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಸಾವಿರ ಸಾವಿರ ಸಂಖ್ಯೆಯಲ್ಲಿ ನಾವು ಬರ್ತೇವೆ ನಾವು ಬರ್ತೇವೆ ಅಂತೇಳಿ ಇವತ್ತು ಜನರಿಂದ ರೆಸ್ಪಾನ್ಸ್ ಬರ್ತಾ ಇದೆ. ಹಾಗಾಗಿ ನ್ಯಾಯಾಲಯದ ತೀರ್ಮಾನ ಪಥಸಂಚಲನ ಅಥವಾ ನಮ್ಮ ಹಿನ್ನಡೆ, ನಮ್ಮ ಹೋರಾಟ ಅಥವಾ ರಾಷ್ಟ್ರ ನಿರ್ಮಾಣ ಕಾರ್ಯದ ಸಂಘದ ಯಾವ ಚಟುವಟಿಕೆ ಮೇಲೆ ಅಥವಾ ಹಿಂದೂ ಜನ ಹಿಂದೂ ಸಂಘಟನೆಗಳ ಯಾವ ಚಟುವಟಿಕೆ ಮೇಲೆ ಯಾವ ಪರಿಣಾಮವೂ ಅಷ್ಟೇನು ಬೀರುವುದಿಲ್ಲ.
ಓಕೆ ಈಗ
ನ್ಯಾಯಾಲಯದ ಏನ್ ತೀರ್ಮಾನ ಇದೆ ಅದನ್ನು ನಾವು ಗೌರವಿಸ್ತೇವೆ.
ಈಗ ಅಲ್ಲಿ ಬೇರೆ ಬೇರೆ ಸಂಘಟನೆಗಳು ಮನವಿ ಕೊಟ್ಟಿರುವಂತ ಹಿನ್ನೆಲೆಯಲ್ಲಿ, ಅಂದ್ರೆ ಚಿತ್ತಾಪುರದಲ್ಲಿ ಆ ಭೀಮ್ ಆರ್ಮಿ ಈ ತರ ಬೇರೆ ಬೇರೆ ಸಂಘಟನೆಗಳು ನಾವು ಪಥ ಸಂಚಲನ ಮಾಡ್ಬೇಕಂತ ಮನವಿ ಕೊಟ್ಟಿರುವಂತ ಹಿನ್ನೆಲೆಯಲ್ಲಿ ಆ ಸಂಘಟನೆಗಳಿಗೆ ನೀವ್ ಏನ್ ಹೇಳಕ್ ಬಯಸ್ತೀರಾ?
ನೋಡಿ, ನೀವು ಪಥಸಂಚಲನ ಮಾಡೋದಾದ್ರೆ ನೀವು ಮಾಡಿ, ಆದರೆ ಭೀಮ್ ಆರ್ಮಿಯವರು ಯಾರು ಅಂಬೇಡ್ಕರ್ರ ಫೋಟೋವನ್ನ ಇಟ್ಕೊಂಡು ಇವತ್ತು ನೀವು ಪಥಸಂಚಲನವನ್ನ ಮಾಡ್ತೀರಿ, ಪ್ರಿಯಾಂಕ್ ಖರ್ಗೆ ಅವರನ್ನ ಓಲೈಕೆ ಮಾಡ್ಲಿಕ್ಕಾಗಿ. ಆದ್ರೆ ಇವತ್ತು ಕಾಂಗ್ರೆಸ್ಸಿನ ನಿಜವಾದ ಇತಿಹಾಸವನ್ನ ಅವರು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಇವತ್ತು ಎಸ್ ಸಿ ಎಸ್ ಟಿ ಅವರಿಗೆ ಮೀಸಲಾಗಿದಂತಹ ಹತ್ತು ಸಾವಿರ ಕೋಟಿ ರೂಪಾಯಿಗಳನ್ನ ಇವತ್ತು ಗ್ಯಾರಂಟಿ ಯೋಜನೆಗೆ ಖರ್ಚು ಮಾಡಿದ್ದಾರೆ. ಸ್ವತಃ ಅಂಬೇಡ್ಕರ್ ಅವರೇ ಅವರು ಕರೆ ಕೊಟ್ಟಿದ್ದಾರೆ, ಈ ಕಾಂಗ್ರೆಸ್ ಅಂತ ಹೇಳಿದ್ರೆ ಒಂಥರ ಬೆಂಕಿ ಇದ್ದಂತೆ, ಆ ಕಾಂಗ್ರೆಸ್ಸಿಗೆ ಜೋಡಣೆ ಆದ್ರೆ ನೀವು ಬೆಂಕಿಯಲ್ಲಿ ಸುಟ್ಟ ಸುಟ್ಟು ಹೋಗ್ತೀರಾ. ಹಾಗಾಗಿ ಕಾಂಗ್ರೆಸ್ ನನ್ನನ್ನೇ ಸೋಲಿಸಿದೆ. ಕಾಂಗ್ರೆಸ್ ಆಗಿನ ಮುಖಂಡರು ಈ ದೇಶಕ್ಕೆ ಸಂವಿಧಾನವನ್ನು ನೀಡಿದಂತಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರನ್ನೇ ಹೀನಾಯವಾಗಿ ಚುನಾವಣೆ ಸೋಲಿ ಚುನಾವಣೆಯಲ್ಲಿ ಸೋಲಿಸಿದಂತ ಪಕ್ಷ ಕಾಂಗ್ರೆಸ್ ಪಕ್ಷ. ಇದು ಆ ಕಾಂಗ್ರೆಸ್ ಪಕ್ಷದ ನಿಜವಾದ ಇತಿಹಾಸ ಇದೆ. ಇವತ್ತು ಹೆಸರನ್ನ ದಲಿತರ ಹೆಸರನ್ನ ಹೇಳ್ತಾರೆ, ಆದ್ರೆ ದಲಿತರಿಗೆ ನಿಜವಾದ ಸ್ಥಾನಮಾನ ಅಥವಾ ದಲಿತರಿಗೆ ನಿಜವಾದ ಅವರಿಗೆ ಗೌರವವನ್ನು ಇವರು ಕೊಡ್ತಾರ? ದಲಿತರ ಹೆಸರನ್ನ ಹೇಳ್ಕೊಂಡು ಇವರು ತಮ್ಮ ಸ್ವಾರ್ಥವನ್ನ, ರಾಜಕೀಯ ಅಧಿಕಾರವನ್ನ ಇವತ್ತು ಅನುಭವಿಸ್ತಾ ಇದ್ದಾರೆ. ಹಾಗಾಗಿ ಇವತ್ತು ಆ ಅವರ ಹಿಂದಿನ ಷಡ್ಯಂತ್ರ, ಅವರ ಹಿಂದಿನ ಏನು ರಾಜಕೀಯ ಇದೆ, ಆ ಕುತಂತ್ರವನ್ನ ಇವತ್ತು ಯಾರು ಆ ಅವ್ರ ಜೊತೆ ಜೋಡಣೆ ಆಗ್ತಿದ್ರು ಅವ್ರು ಅರ್ಥ ಮಾಡ್ಕೊಳ್ಬೇಕು ಹೇಳುವ ವಿನಂತಿಯನ್ನ ನಾವು ಅವರಿಗೆ ಮಾಡ್ತಾ ಇದ್ದೇವೆ.
ಇದನ್ನು ಹೊರತುಪಡಿಸಿ ಈಗ ಬೇರೆ ಬೇರೆ ಸಾರ್ವಜನಿಕ ಸ್ಥಳಗಳಲ್ಲಿ ಅಥವಾ ಸರ್ಕಾರಿ ಜಾಗಗಳಲ್ಲಿ ಅನುಮತಿ ಬೇಕಂತ ಹೇಳಿರುವಂತ ಹಿನ್ನೆಲೆಯಲ್ಲಿ ಆ ಮುಂದೆ ಯಾವ ಅಂದ್ರೆ ಅನುಮತಿ ಕೊಡುವಂತ ಸಾಧ್ಯತೆ ತೀರಾ ಕಡಿಮೆ ಇರುವಂತದ್ದು. ಈಗ ನೀವು ಹೊರಗಡೆ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಅಂದ್ರೆ ನೀವು ಈ ನೂರು ವರ್ಷ ತುಂಬಿದ ಆಚರಣೆಯನ್ನು ಬಿಟ್ಟು ಸಹಜವಾಗಿ ನೀವು ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಬೇಕಾದ್ರೆ ಆ ಸಂದರ್ಭದಲ್ಲಿ ನೀವು ಅವಕಾಶವನ್ನು ಕೇಳಬೇಕಾಗುತ್ತೆ ಅನುಮತಿನ. ನೀವು ಸರ್ಕಾರಿ ಜಾಗಗಳಲ್ಲಿ ಮಾತ್ರ ನಂಬ್ಕೊಂಡಿರ್ತೀರಾ ಅಥವಾ ಬೇರೆ ಜಾಗಗಳಲ್ಲಿ ಕೂಡ ನೀವು ಮಾಡ್ತೀರಾ?
ಹಾಗೇನಿಲ್ಲ, ನಾವು ಈಗ ಎಲ್ಲೆಲ್ಲಿ ಸಾಧ್ಯವಾಗತ್ತೆ ಸರ್ಕಾರಿ ಜ ಅವಶ್ಯಕತೆಗೆ ಅನುಸಾರವಾಗಿ ಆಯಾ ಪ್ರದೇಶದಲ್ಲಿ ಎಲ್ಲೆಲ್ಲಿ ನಮಗೆ ಪಥಸಂಚಲನ ಮಾಡ್ಲಿಕ್ಕೆ ಯಾವ ಸ್ಥಳದಲ್ಲಿ ನಾವು ನಿಶ್ಚಯ ಮಾಡ್ತೇವೆ ಆ ಸ್ಥಳದಲ್ಲಿ ನಿಶ್ಚಯ ಮಾಡ್ತೇವೆ. ಆ ಸ್ಥಳದ ಸಂಬಂಧಿತ ಪ್ರಾಧಿಕಾರ, ನಗರಸಭೆ ಇರ್ಬೋದು ಅಥವಾ ಜಿಲ್ಲಾಧಿಕಾರಿಗಳ ಕಾರ್ಯಾಲಯ ಇರ್ಬೋದು, ಅಥವಾ ಶಿಕ್ಷಣ ಇಲಾಖೆಯ ಗ್ರೌಂಡ್ ಆಗಿದ್ರೆ ಶಿಕ್ಷಣ ಇಲಾಖೆ ಇರ್ಬೋದು, ಅಥವಾ ಸಂಬಂಧಪಟ್ಟಂತ ಬೇರೆ ಬೇರೆ ಈಗ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇಂದ ಲ್ಯಾಂಡ್ ಆಗಿದ್ರೆ ಆ ಇಲಾಖೆ, ಯಾವ ಇಲಾಖೆ ಇದೆ ಆ ಇಲಾಖೆಯ ನಾವು ಅನುಮತಿ ತೆಗೆದುಕೊಂಡೇ ಮಾಡ್ತೇವೆ. ಬಹಳಷ್ಟು ಸಂದರ್ಭದಲ್ಲಿ ಈಗ ಒಂದ್ ನಾವು ವಾಕಿಂಗ್ ಅನ್ನ ಮಾಡ್ತೇವೆ, ವಾಕಿಂಗ್ ಪ್ರತಿದಿನ ಮಾಡ್ತಾ ಇರ್ತೇವೆ. ಯಾವಾಗ ಏನಾಗತ್ತೆ ಅಂದ್ರೆ ವಾಕಿಂಗ್ ಸಹಜವಾಗಿ ಮಾಡ್ತಾ ಇರ್ತೇವೆ, ಹಾಗಾಗಿ ಅಲ್ಲಿ ಯಾವುದೇ ಅನುಮತಿ ಅವಶ್ಯಕತೆ ಇರೋದಿಲ್ಲ. ಯಾವಾಗ ಇಲ್ಲ ಅದು ವಾಕಿಂಗ್ ಮಾಡುವಂತದ್ದು ನೀವು ಅನುಮತಿ ತೆಗೆದುಕೊಳ್ಬೇಕಂತ ಹೇಳಿದಾಗ ನಾವು ಅಲ್ಲಿ ಸಹಜವಾಗಿ ಕೆಲವು ಸಮಯದಲ್ಲಿ ಅನುಮತಿಯನ್ನ ತೆಗೆದುಕೊಳ್ಬೇಕಾಗತ್ತೆ.
ಹಾ, ಅಲ್ಲ, ನಾನು ಈ ಪಥಸಂಚಲನ ಕೇಳ್ತಾ ಇಲ್ವಾ?
ಅದಕ್ಕೆ ನಾವು ಹೇಗೆ ಚಿತ್ತಾಪುರದಲ್ಲಿ ಅಪ್ಲಿಕೇಶನ್ ಹಾಕಿದ್ದೇವೆ, ಅಪ್ಲಿಕೇಶನ್ ಹಾಕ್ತೇವೆ. ಯಾಕಂದ್ರೆ ಇಲ್ಲಿ ಏನಂತ ಹೇಳಿದ್ರೆ ಶಾಖೆಗಳಲ್ಲಿ ನಡೆಸುವಾಗ ಅವ್ರಿಗೆ
ಅಲ್ಲ, ನಾನು ಹೇಳ್ತಾ ಇರೋದು ಪಥಸಂಚಲನಕ್ಕೆ ಪಥಸಂಚಲನಕ್ಕೆ ಸೀಮಿತವಾಗಿ ಹೇಳ್ತಾ ಇಲ್ಲ. ಈಗ ಬೇರೆ ಬೇರೆ ನೀವು ಆ, ಪ್ರತಿ ಶನಿವಾರ ಅಥವಾ ಭಾನುವಾರ ಒಂದು ಕಾರ್ಯಕ್ರಮಗಳು ನೀವು ಹಮ್ಮಿಕೊಳ್ಳಾಗುತ್ತಲ್ವಾ, ಆಗ ಕೇವಲ ನೀವು ಸರ್ಕಾರಿ ಜಾಗಗಳು ಮಾತ್ರ ನಂಬ್ಕೊಂಡಿದ್ದೀರಾ ಅಂತ ಪ್ರಶ್ನೆ ಕೇಳ್ತಾ ಇರುವಂತದ್ದು.
ಹ್ಮ್ ಇಲ್ಲ, ಹಾಗೇನಿಲ್ಲ ಹಾಗೇನಿಲ್ಲ. ಈಗ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ್ದೇ ಸುಮಾರು ಹತ್ತು ಸಾವಿರಕ್ಕೂ ಅಧಿಕ ಶಾಲೆಗಳು ಇವತ್ತು ಇದೆ. ಅದಲ್ಲದೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಹೊರತಾಗಿ ಖಾಸಗಿ ಶಾಲೆಗಳು ಅದೆಷ್ಟು ಸಾವಿರ ಸಾವಿರ ಸಂಖ್ಯೆಯಲ್ಲಿದೆ.
ಹ್ಮ್
ಅದ್ರ ಹೊರತಾಗಿ ಹಿಂದೂ ಸಮಾಜ ಬಹುದೊಡ್ಡ ಪ್ರಮಾಣದಲ್ಲಿ ವಿಶಾಲವಾಗಿದೆ.
ಹ್ಮ್
ಹಾಗಾಗಿ ಈಗ ಸರ್ಕಾರಿ ಜಾಗದಲ್ಲಿ ಆರ್ ಎಸ್ ಎಸ್ ನ ಹಿಂದೂ ಚಟುವಟಿಕೆಗಳನ್ನ ಇವತ್ತು ನಮ್ಗೆ ಆ ನಿಷೇಧ ಮಾಡಿದ ತಕ್ಷಣ ಸಂಘದ ಚಟುವಟಿಕೆ ಮೇಲೆ ಪರಿಣಾಮ ಆಗುದಿಲ್ಲ.
ಹ್ಮ್
ಈಗ ದೇವಸ್ಥಾನ, ಸರ್ಕಾರಿ ದೇವಸ್ಥಾನ ಮೂವತ್ನಾಲ್ಕು ಸಾವಿರ ಇದೆ, ಒಂದು ಲಕ್ಷದ ತೊಂಬತ್ತು ಸಾವಿರ ದೇವಸ್ಥಾನ ಖಾಸಗಿ ದೇವಸ್ಥಾನಗಳಿದೆ ನಮ್ಗೆ.
ಹ್ಮ್ ಹ್ಮ್ ಹಾ
ಅದೇ ರೀತಿಯಲ್ಲಿ ಇವತ್ತು ಹಿಂದೂ ಸಮಾಜ ಬಹುದೊಡ್ಡ ಪ್ರಮಾಣದಲ್ಲಿ ವಿಶಾಲವಾಗಿದೆ. ಹಾಗಾಗಿ ನಮ್ಗೆ ನಮ್ಗೆ ಆ ಸರ್ಕಾರದ್ದೇ ಜಾಗ ಬೇಕು, ಹಾಗ ಅವರ ಮೇಲೆ ಅವಲಂಬಿತವಾಗಿದ್ದೇವೆ. ಆ ಯಾವ ಆ ಇದು ನಮ್ಗೆ ಅವಲಂಬನೆ ಇಲ್ಲ. ಹಾಗಾಗಿ ಇದು ಸ್ವತಂತ್ರವಾಗಿ ಎಲ್ಲೆಲ್ಲಿ ಈಗ ಕಲ್ಯಾಣ ಮಂಟಪಗಳಿದೆ, ಖಾಸಗಿ ಕಲ್ಯಾಣ ಮಂಟಪಗಳೇ ಎಷ್ಟು ಲಕ್ಷ ಲಕ್ಷ ಸಂಖ್ಯೆಯಲ್ಲಿದೆ, ಅಲ್ಲಿ ನಾವು ಕಾರ್ಯಕ್ರಮವನ್ನು ಮಾಡ್ತೇವೆ.
ಹಾಗಾಗಿ ಇವರ ಯಾವ ನಿಷೇಧ, ಯಾವ ಸುತ್ತೋಲೆ ಅದನ್ನ ಹಿಂದೆ ಜಗದೀಶ್ ಶೆಟ್ಟರೇ ಮಾಡಿದ್ದಾರೆ. ಯಾವುದೇ ಖಾಸಗಿ ಸಂಸ್ಥೆಗಳು ಆ ಸರ್ಕಾರಿ ಜಾಗದಲ್ಲಿ ಕಾರ್ಯಕ್ರಮ ಮಾಡೋದು ಅನುಮತಿ ಪಡ್ಕೊಳ್ಬೇಕಂತೇಳಿ. ಈಗ ಏನಾಗಿದೆ, ಅದನ್ನೇ ಇವತ್ತು ಇದು ಮಾಡಿದ್ದಾರೆ, ಅದನ್ನ ಹಿಂದೆ ಮಾಡಿದ್ದಾರೆ, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಮಾಡಿದ್ದಾರೆ ಜಗದೀಶ್ ಶೆಟ್ಟರ್ ಅವರು. ಹಾಗಾಗಿ ಆ ಸುತ್ತೋಲೆಗೆ ಯಾವ ಕಿಮ್ಮತ್ತೂ ಇಲ್ಲ, ಅದು ಯಾವ ಪರಿಣಾಮವೂ ಸಹ ಆ, ಹಿಂದೂ ಸಂಘಟನೆಗಳ ಪರಿ ಕಾರ್ಯದ ಮೇಲೆ ಪರಿಣಾಮವನ್ನು ಬೀರುವುದಿಲ್ಲ. ನಾವು ಸರ್ಕಾರಿ ಜಾಗದಲ್ಲಿ ಮಾಡ್ಬೇಕು, ಸರ್ಕಾರಿ ಗ್ರೌಂಡ್ ಅಲ್ಲಿ ಮಾಡ್ಬೇಕಂತ ಹೇಳಿದ್ರೆ ಸರ್ಕಾರಿ ಗ್ರೌಂಡಿನ ಅನುಮತಿಯನ್ನ ಸಕ್ಷಮ ಅಧಿಕಾರಿಗಳಿಂದ ತೆಗೆದುಕೊಳ್ತೇವೆ, ಅದಕ್ಕೆ ಸಂಬಂಧಪಟ್ಟಂತ ಫೀಸ್ ಎಷ್ಟಿದೆ ಅಷ್ಟನ್ನು ಕಟ್ತೇವೆ.
ಅಂದ್ರೆ ನೀವು ಸರ್ಕಾರಿ ಜಾಗಗಳನ್ನ ನಂಬ್ಕೊಂಡಿಲ್ಲ ಅಂತ.
ಹೌದು,
ಹ್ಮ್ ಈ ಮೂಲಕ ಮತ್ತೊಂದಷ್ಟು ಸ್ಟ್ರಾಂಗ್ ಆಗ್ತಾ ಇದೀರಿ ಅಂತಾನ ಆರ್ ಎಸ್ ಎಸ್?
ಖಂಡಿತವಾಗಿ
ಈ ಮೂಲಕ ಆರ್ ಎಸ್ ಎಸ್ ಸಂಘಟನೆ ಅಥವಾ ಚಟುವಟಿಕೆಗಳು ಸರ್ಕಾರದ ಈ ನಿರ್ಧಾರಗಳಿಂದ ಮತ್ತಷ್ಟು ಸ್ಟ್ರಾಂಗ್ ಆಗ್ತಾ ಇದೆ, ಮತ್ತಷ್ಟು ಗಟ್ಟಿ ಆಗ್ತಾ ಇದೆ ಅಂತ ಏನಾದ್ರು ಭಾವಿಸ್ಬೋದಾ?
ಖಂಡಿತವಾಗಿ. ಇವತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಕೇವಲ ಭಾರತ ಮಾತ್ರ ಅಲ್ಲ, ಆಸ್ಟ್ರೇಲಿಯಾ, ಅಮೆರಿಕ, ಕೆನಡಾ, ಫ್ರಾನ್ಸ್, ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಇವತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶಾಖೆಗಳು ಅಲ್ಲಿ ಶಾಖೆಗಳು ನಡೀತಾ ಇದೆ. ಇವತ್ತು ನಾನು ಒಬ್ಬ ಸ್ವಯಂ ಸೇವಕ ಅಂತ ಹೇಳಿ ಹೆಮ್ಮೆಯಿಂದ ಪ್ರತಿಯೊಬ್ಬ ಯುವಕರು ಜೋಡಣೆ ಆಗ್ತಾ ಇದ್ದಾರೆ. ಇಡೀ ಇಡೀ ಜಗತ್ತಿನಲ್ಲಿ ಅತಿ ದೊಡ್ಡ ಸದಸ್ಯರು ಹೊಂದಿರುವಂತ ಒಂದ್ ಯಾವ್ದಾದ್ರು ಎನ್ ಜಿ ಒ ಇದ್ರೆ ಅದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಇವತ್ತು ಕಾಂಗ್ರೆಸ್ ಸೇವಾದಳವನ್ನ ಮಾಡಿತ್ತು, ಆ ಸೇವಾದಳ ಫೇಲ್ ಆಗಿ ಇವತ್ತು ಆ ಡೋರ್ ಕ್ಲೋಸ್ ಮಾಡಿ ಇವತ್ತು ಮಲ್ಕೊಂಡಿದೆ. ಅವರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಯಾಕೆ ಯಶಸ್ವಿ ಆಯಿತು, ಇದನ್ನ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಣಾಳಿಕೆ, ಇವ್ರು ಮಾಡ್ತಾ ಇರುವಂತ ಕಾರ್ಯ, ಇದನ್ನ ನೋಡಿ ಅವರು ಕಲಿಯೋದು ಅವಶ್ಯಕತೆ ಇದೆ. ಒಂದೊಮ್ಮೆ ಕಾಂಗ್ರೆಸ್ನವರು ಹೇಳಿದಾಗೆ ದೇಶ ವಿರೋಧಿ ಅಥವಾ ಕಾನೂನು ಬಾಹಿರ ಅಥವಾ ಕೋಮು ಭಾವನೆ ಬಿತ್ತುವಂತ ಕಾರ್ಯವನ್ನ ಆರ್ ಎಸ್ ಎಸ್ ಮಾಡ್ತಾ ಇದ್ರೆ ಯಾಕೆ ಹಿಂದೂ ಪೋಷಕರು ತಮ್ಮ ಮಕ್ಕಳನ್ನ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಕಳಿಸ್ತಾ ಇದ್ರು? ಖಂಡಿತ ಕಳಿಸ್ತಾ ಇರ್ಲಿಲ್ಲಲ್ಲ. ಇವತ್ತು ದೇಶ ಪ್ರೇಮವನ್ನ ಕಲಿಸ್ತಾ ಇದೆ, ವ್ಯಕ್ತಿತ್ವ ವಿಕಸನವನ್ನ ಕಲಿಸ್ತಾ ಇದೆ, ಅದೇ ರೀತಿಯಲ್ಲಿ ಮಕ್ಕಳಲ್ಲಿ ನಮ್ಮ ಸಂಸ್ಕಾರವನ್ನ ಕಲಿಸ್ತಾ ಇದೆ. ಅದರಿಂದ ಮಕ್ಕಳಲ್ಲಿ ಒಳ್ಳೇದಾಗ್ತಾ ಇದೆ. ತಮ್ಮ ಮಕ್ಕಳು ಉತ್ತಮ ಪ್ರಜೆಗಳಾಗಿ ಇವತ್ತು ಜೀವನವನ್ನ ಮಾಡ್ತಾ ಇದ್ದಾರೆ. ಅದನ್ನ ಮನಗಂಡು ಪ್ರತಿಯೊಬ್ಬ ಹಿಂದುವಿನ ಮಗು, ನಾನು ನನ್ ತನ್ನ ಮಗನೂ ಸಹ ರಾಷ್ಟ್ರೀಯ ಆರ್ ಎಸ್ ಎಸ್ ನ ಶಾಖೆಗೆ ಹೋಗ್ಬೇಕು, ಸಂಘಕ್ಕೆ ಹೋಗ್ಬೇಕು, ಅವನು ನಮ್ಮ ದೇಶದ ಬಗ್ಗೆ ತಿಳ್ಕೊಳ್ಬೇಕು, ಧರ್ಮದ ಬಗ್ಗೆ ತಿಳ್ಕೊಳ್ಬೇಕು, ಸಂಸ್ಕಾರದ ಬಗ್ಗೆ ತಿಳ್ಕೊಳ್ಬೇಕು, ತನ್ನ ಜೀವನದ ಬಗ್ಗೆ ತಿಳ್ಕೊಳ್ಬೇಕು, ಅವನಲ್ಲಿ ವ್ಯಕ್ತಿತ್ವ ವಿಕಸನ ಆಗ್ಬೇಕು ಹೇಳುದು ಆ ಒಂದು ತುಡಿತ ಪ್ರತಿಯೊಬ್ಬ ತಾಯಿಯಲ್ಲಿ ಇರತ್ತೆ. ಹಾಗಾಗಿ ಇವತ್ತು ಆ ಎಲ್ಲ ಕಾರಣಗಳಿಂದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇನ್ನಷ್ಟು ಬಲಿಷ್ಠವಾಗ್ತಾ ಇದೆ. ಭವಿಷ್ಯದಲ್ಲಿ ಮಾನ್ಯ ಗೋಲ್ವಾಲ್ಕರ್ ಗುರೂಜಿಯವರು ಹೇಳಿದಂತೆ, ಗಾಂಧೀಜಿಯವರು ಹೇಳಿದಂತೆ,
ಒಂದು ಸಾರ್ವಜನಿಕ ಪ್ರಶ್ನೆ ಒಂದು ಸಾರ್ವಜನಿಕ ಪ್ರಶ್ನೆ ಮೋಹನ್ ಅವರೇ, ಈಗ ಗಣವೇಷಧಾರಿ ಹಾಕೊಂಡು ನೀವು ಪಥಸಂಚಲನ ಮಾಡ್ಬೇಕಾದ್ರೆ ಈಗ ಬೇರೆ ಬೇರೆ ಕೂಡ ಟೀಕೆಗಳು, ಪ್ರಶ್ನೆಗಳು ಕೂಡ ಎಲ್ಲ ಎದುರಾಗುವಂಥದ್ದು. ಸೊ ನೀವು ಸಾರ್ವಜನಿಕರಿಗೆ ಒಂದು ಸಂದೇಶ ಕೊಡ್ಬೇಕಂದ್ರೆ ದೊಣ್ಣೆ ಹಿಡ್ಕೊಂಡು ಹೋಗ್ಬೇಕಾದ್ರೆ ಏನ್ ಉದ್ದೇಶ, ಏನ್ ಸಂದೇಶ ಕೊಡುತ್ತೆ ಅಂತ ಹೇಳ್ಬೋದು?
ನೋಡಿ, ದೊಣ್ಣೆ ಅಂತ ಹೇಳಿದ್ರೆ ಯಾರನ್ನ ಬೆದರಿಸ್ಲಿಕ್ಕೆ, ಯಾರನ್ನ ಹೆದರಿಸ್ಲಿಕ್ಕೆ, ಯಾರನ್ನ ಹೊಳಿಲಿಕ್ಕಾಗಿ ಯಾ ಯಾವುದು ಆ ರೀತಿ ಉದ್ದೇಶ ಇಲ್ಲ.
ಹ್ಮ್
ನಮ್ಮ ದೇಶದ ಸಂವಿಧಾನದ ಆರ್ಟಿಕಲ್ ಇಪ್ಪತ್ತಾರು, ಆರ್ಟಿಕಲ್ ಇಪ್ಪತ್ತೊಂದರ ಪ್ರಕಾರ ರೈಟ್ ಟು ಲೈಫ್ ಅಂತ ಇದೆ.
ಹ್ಮ್
ಅಂದ್ರೆ ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ಇವತ್ತು ಸಮಾಜದಲ್ಲಿ ಗುಂಡಾಗಿರಿ, ಕೊಲೆ, ದರೋಡೆ ಇತ್ಯಾದಿಗಳು ಹೆಚ್ಚಾಗಿ ಜನರಲ್ಲಿ ಒಂದು ಭಯದ ವಾತಾವರಣ ಆಗಿದೆ. ಹಾಗಾಗಿ ಜನರಲ್ಲಿ ಏನಾದ್ರೂ ಆದ್ರೆ ಆತಂಕಕ್ಕೊಳಗಾಗ್ತಾರೆ.
ಹ್ಮ್.
ಅಂತಹ ಜನರಿಗೆ, ಪೀಡಿತ ಜನರಿಗೆ, ಯಾರು ಇವತ್ತು ತುಳಿತಕ್ಕೊಳಗಾಗಿದ್ದಾರೆ ಅವರಿಗೆ ನಿಮ್ ಜೊತೆಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇದೆ ಹೇಳುವ ಆತ್ಮವಿಶ್ವಾಸವನ್ನ, ಅವರಿಗೆ ಧೈರ್ಯವನ್ನ, ಅವ್ರ ಜೊತೆಗೆ ನಾವಿದ್ದೇವೆ ಹೇಳುವ ಒಂದು ನೈತಿಕ ಬೆಂಬಲವನ್ನ ಸೂಚಿಸ್ಲಿಕ್ಕಾಗಿ ಕಾನೂನುಬದ್ಧವಾಗಿ ಲಾಠಿಯನ್ನ ಹಿಡ್ಕೊಂಡು ಪಥಸಂಚಲನವನ್ನ ಮಾಡ್ತೇವೆ. ಏನಾದರೂ ದಂಗೆಗ್ರಸ್ತ ಸಂದರ್ಭದಲ್ಲಿ ಮಿಲಿಟರಿ ಅವರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಅಲ್ಲಿ ಪಥಸಂಚಲನವನ್ನ ಮಾಡ್ತಾರೆ. ಯಾಕೆ? ಆ ಮಿಲಿಟರಿ ಅವರ ಉದ್ದೇಶ ಅಥವಾ ಪೊಲೀಸ್ ಇಲಾಖೆಯ ಉದ್ದೇಶ ಏನಿದೆ, ಆ ದಂಗಾಗ್ರಸ್ತ ಪೀಡಿತ ಪ್ರದೇಶದಲ್ಲಿ ನಿಮ್ ಜೊತೆಗೆ ಮಿಲಿಟರಿ ಇದೆ, ನಿಮ್ ಜೊತೆಗೆ ಪೊಲೀಸ್ ಇದ್ದಾರೆ. ಅದೇ ತರ ಹಿಂದೂ ಸಮಾಜ ಪೀಡಿತವಾದಂತಹ, ಆತಂಕಕ್ಕೊಳಗಾದಂತಹ, ಸಂಕಷ್ಟಕ್ಕೊಳಗಾದಂತಹ ಹಿಂದೂ ಸಮಾಜದ ಜೊತೆಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇದೇ ಹೇಳುವ ಒಂದು ಸಂದೇಶವನ್ನು ಕೊಟ್ಟು ಆ ಮೂಲಕ ಸಂದೇಶಕ್ಕೆ ರಾಷ್ಟ್ರ ಪ್ರೇಮ, ದೇಶ ಪ್ರೇಮ, ನೀವು ಮುನ್ನುಗ್ಗಿ ರಾಷ್ಟ್ರವ ಕಾರ್ಯದ ಮಾಡಿ ಹೇಳುವ ಉದ್ದೇಶಕ್ಕಾಗಿ ಮಾತ್ರ ಲಾಠಿಯನ್ನು ಹಿಡ್ಕೊಂಡು ಸಮಾಜದಲ್ಲಿ ಆ ಒಂದು ಪಥಸಂಚಲನ ಮಾಡುವಂತದ್ದು ಉದ್ದೇಶ ಇದೆ.
ಓಕೆ, ಧನ್ಯವಾದ ಮೋಹನ್ ಗೌಡ ಅವರೇ ಮಾತಾಡಿದಕ್ಕೆ.
ಧನ್ಯವಾದಗಳು.
ಧನ್ಯವಾದ ವೀಕ್ಷಕರೇ. ಇದು ಮೋಹನ್ ಗೌಡ ಅವರ ಹೇಳಿಕೆ, ಹಿಂದೂ ಜಾಗರಣ ವೇದಿಕೆಯ ಸಂಚಾಲಕರಾಗಿರುವಂತದ್ದು, ಹಿಂದೂ ಜನಜಾಗೃತಿ ವೇದಿಕೆಯ ಸಂಚಾಲಕರಾಗಿರುವಂತದ್ದು ಮೋಹನ್ ಗೌಡ ಅವರ ಹೇಳಿಕೆ. ಅವರು ಹೇಳ್ತಾ ಇರುವಂತದ್ದು, ಸರ್ಕಾರ ಸಾರ್ವಜನಿಕ ಸ್ಥಳ ಸ್ಥಳಗಳಲ್ಲಿ ಅಥವಾ ಸರ್ಕಾರಿ ಜಾಗಗಳಲ್ಲಿ ನಿಷೇಧ ಏರಿದ್ರು ಅಥವಾ ಅನುಮತಿ ಬೇಕಂತ ಹೇಳಿದ್ರು ಕೂಡ ನಾವು ಅದನ್ನೇ ನಂಬ್ಕೊಂಡಿಲ್ಲ, ಬೇರೆ ಬೇರೆ ಜಾಗಗಳಿದೆ, ನಾವು ಆರ್ ಎಸ್ ಎಸ್ ನ ಚಟುವಟಿಕೆಗಳು ಶಾಖೆಗಳನ್ನ ಮಾಡ್ತೀವಿ ಅಂತ. ಜೊತೆಗೆ ಚಿತ್ತಾಪುರ ವಿಚಾರ ಸಂಬಂಧಪಟ್ಟಂತೆ ಪ್ರಿಯಾಂಕ ಖರ್ಗೆ ಅವರು ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಇದರ ಪರಿಣಾಮವನ್ನ ಎದುರಿಸಬೇಕಾಗುತ್ತೆ ಅಂತ ನೇರವಾಗಿ ಒಂದು ಸಂದೇಶವನ್ನ ಕೊಟ್ಟಿರುವಂತದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.